ಶ್ರಮದಾನ ಹಾಗೂ
ವಾಗರ್ತ ವಿವಸಂಪ್ರೋಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಸಾಣೂರದ ಯುವಕ ಮಂಡಲದ 71ನೇ ವಾರ್ಷಿಕೋತ್ಸವದ ವೇದಿಕೆದ ಮಿತ್ತಿಪ್ಪುನ ಮಾತ ಗಣ್ಯರ್ನಗಲೇ, ಸೇರ್ದಿನಂಚಿತ್ನ ಮಾತೆಯನ್ನ ಆತ್ಮೀಯ ಗ್ರಾಮಸ್ಥ ಬಂಧುಲೆ, ನಮ್ಮ ದೇಶಗೂ 1947 ಸ್ವಾತಂತ್ರ್ಯ ತಿಕ್ಕಂಡು. ಸ್ವಾತಂತ್ರ್ಯ ತಿಕ್ಕೊಡುಂದಂಡ ಸುಮಾರು 6 ಲಕ್ಷ ಜನ ಬಲಿದಾನ ಆತೀರ್. ಆ 6 ಲಕ್ಷ ಜನಟ್ಟು ಸ್ವಲ್ಪ ಪ್ರತಿಶತ ಇತ್ತಿನೇರು ಕೇಣಂದಂಡ ಜವನೇರ್. 17 ವರ್ಷ, 16 ವರ್ಷ, 20, 25 ವರ್ಷದ ಜವನೇರು ಈ ದೇಶದ ಮುಕ್ತಿಗೆ ಬೋಡಾದು, ಸ್ವಾತಂತ್ರ್ಯಕ್ಕೂ ಬೋಡಾದು ತಮ್ಮ ಪ್ರಾಣನು ತ್ಯಾಗ ಮಲ್ತೇರು. ಆನಿ ಆ ಗಲ್ಲು ಗಂಬದ ಉರ್ಲುಗು ಮಾತ ನಾಲಿ ಕೊರಿಯರು. ಆ ಸಂದರ್ಭಡು ಅನೇಕ ಜನ ಚಿಂತಕಿರ್ನಗುಲು, ದಾರ್ಶನಿಕರ್ನಗುಲು ಕೆಲವೊಂಜಾತ ಸಂಘ ಸಂಸ್ಥೆಗಳನ್ನು ಮಾತ ಕಟ್ಟಿಯರು. ವಿಶೇಷವಾದ ಸ್ವಾಮಿ ವಿವೇಕಾನಂದರ ಬಂಡಿರು, ದೇಶಗೂ ಸ್ವಾತಂತ್ರ್ಯ ಇನಿಯತ್ತೆ ಎಲ್ಲ ತಿಕ್ಕುಣು, ಬ್ರಿಟಿಷರು ನಮ್ಮನ ದೇಶನು ಬಿಡ್ದು ಪೋಪೆರು. ಆಂಡ ಅಗಲು ಕೊರ್ದು ಪೋಯಿನಂಚಿತ್ನ ಸ್ವಾತಂತ್ರ್ಯನು ಒರಿತ ನುಡುಂದಾಂಡ ಐಕ್ ಸರಿಯಾದ ಒಂಜಿ ಸಮಾಜದ ನಿರ್ಮಾಣ ಅವಡು ಒಂದು ಸ್ವಾಮಿ ವಿವೇಕಾನಂದರ ಬಂಡಿರು. ಐಕ್ ಬೋಡಾದು ಇಡೀ ಭಾರತಡು ಒಂಜಿ ರಾಮಕೃಷ್ಣಾಶ್ರಮದ ಮೂಲಕ ಆಧ್ಯಾತ್ಮಿಕವಾಯಿನಂಚಿತ್ನ ಚೈತನ್ಯ ನಮ್ಮ ಸಮಾಜಕ್ಕೂ ದಿಂಜವನ ಕೆಲಸ ಆರು ಮಲ್ತಿರು. ಅಲಿಪುರ ಬಾಂಬ್ ಕೇಸ್ ಇಡ್ತಿನಂಚಿತ್ನ ಏರು ಮಾಣಿಕ ತೊಲತ ಆ ತೋಟದ ನಡುಟು ಮಾತ ಬಾಂಬ್ ಕಟ್ಟುನ ಟ್ರೈನಿಂಗ್ ಕೊರ್ದು ಕ್ರಾಂತಿಕಾರಿಯಾದ ಬ್ರಿಟಿಷರ್ನ ವಿರುದ್ಧ ಹೋರಾಟ ಮಲ್ದಿನಂಚಿತ್ನ ಅರವಿಂದೋ ಘೋಷ್, ಮಹರ್ಷಿ ಅರವಿಂದೋ ಘೋಷ್ ಪಾಂಡಿಚೇರಿಡು ಕುಲಿದು ಸಮಾಜಕ್ಕೂ ಬೋಡಾದ ಒಂದು ಆಶ್ರಮವನ್ನು ಕಟ್ಟಿರು. ವೀರ ಸಾವರ್ಕರ್ ಇಡೀ ಕ್ರಾಂತಿಕಾರಿ ಚಟುವಟಿಕೆಯನ್ನು ಬಿಡ್ದು ಹಿಂದೂ ಮಹಾಸಭಾದ ಮೂಲಕ ಸಮಾಜಗೊಂಜಾತ ರಾಜಕೀಯ ಶಕ್ತಿನ ಕೊರಡು ಒಂದು ಆರೋಪಿದಡಿಯರು. ಈ ಮಾತ ಕೆಲಸನಗಳು ದಯಮಲ್ತೇರಂದು ಕೇಳಿದಂಡ ಸ್ವಾತಂತ್ರ್ಯ ದಿಕ್ಕುನ ಮಲ್ಲ ವಿಚಾರತೆ, ಆ ಸ್ವಾತಂತ್ರ್ಯನು ಒರಿತೊಂದ್ರ ಬೋಡಾದ ಜವನೆರನ್ನು ಕಟ್ಟಡು. ಆ ಜವನೆರೆಗೆ ಸಾಂಸಾರಿಕವಾಯಿನ ಪ್ರಜ್ಞೆ ಕಡಿಮೆ ಆವಡು, ಸಾಮಾಜಿಕವಾಯಿನಂಚಿತ್ನ ಪ್ರಜ್ಞೆ ಜಾಸ್ತಿ ಆನಂದಂಡ ಮಾತ್ರ ಈ ದೇಶ ಒರಿಯುಂಡು ಪನ್ಪುನಂಚಿತ್ನ ವಿಚಾರಡು ಅಗುಲು ಮಾತ ಕೆಲಸ ಮಲ್ತೇರೆ. ಆಯ್ತ ಪರಿಣಾಮವಾದ 1947 ಸ್ವಾತಂತ್ರ್ಯ ದಿಕ್ಕಣು ಆಜಿ ವರ್ಷ ಬುಡ್ದು ಸಾಣೂರುಡು ವಿಠಲ್ರಾಯ ಕಾಮತ್ತರ ನೇತೃತ್ವದೊಂಜಿ ಯುವಕ ಸಂಘ ಪುಟ್ಟುಂಡು. ಆ ಯುವಕ ಸಂಘ 71 ವರ್ಷ ಬುಡ್ದು ಇನಿಕು ತೂನಗ ಇಡೀ ಗ್ರಾಮದ ಜವಾಬ್ದಾರಿನ ತನ್ನ ಮೈತ ಮಿತ್ತದೆ ತಂದು ಕೆಲಸ ಮಲ್ಪುನ ಚಿತ್ನ ನೂರಾರು ಯುವಕಿರ್ನಗುಲು ಮುಲು ತೋಜಿನಗ ತೂನಗ ಎಂಕ್ ಬಾರಿ ಆಶ್ಚರ್ಯ ಆಡು. ಯಾನ್ ಇಂಚಪ್ಪ ಮುರಣಿ ಒಂಜಿ ಯುವಕ ಮಂಡಲದ ಕಾರ್ಯಕ್ರಮ ಓದಿತ್ತೆ. ಆ ಯುವಕ ಮಂಡಲದ ಕಾರ್ಯಕ್ರಮ ಒಂದಿತ್ತು ಜೋಕುಲಿಗೆ ಮಾತ ಸ್ಕಾಲರ್ಶಿಪ್ ಕೊರ್ಪುನಂಚಿನ ಕಾರ್ಯಕ್ರಮ. ಕನ್ನಡ ಶಾಲೆಡೆ ಕಲ್ತದ ರಾಜ್ಯಡು ವಿಜ್ಞಾನ ವಿಭಾಗಡು ಪ್ರಥಮ ವೈದ್ಯನಂಚಿತ್ತ ಒಂಜಿ ಪೊಣ್ಣು ಮಗಲಿನ ವೇದಿಕೆದ ಮಿತ್ತಿಲೆತ್ತೀರು.
ವೇದಿಕೆದ ಮಿತ್ತ ಆ ಪೊಣ್ಣು ನನದಾನೆ ಸನ್ಮಾನ ದೆತನುಡು ಪನ್ಪುನ ಚಿತ್ತ ಪೊರ್ತುಡು ನಿರೂಪಕಿರೊಂಜಾತಿ ಎಡವಟ್ಟು ಮಲ್ತೀರಿ. ಪಿರವಡು ಆರ್ನ ಪಪ್ಪ ಅಮ್ಮೇರ ಉಲೆ ಉಲ್ಲೇರೆ ಅರೆನ ಲೆಪ್ಪುಲೆ ಆರ್ಲ ಒಂಚೂರು ಎದುರು ಬರಡುಂಡೇರಿ. ಅವು ವಾರಗಟ್ಲಾಂಡು ಅವು ಇಲ್ಲಗ ಪೋಪುನ ಜಾತಿ ಅತ್ತು ಒಂಜಿ ನಾಲ್ ಮುಕ್ಕಲ ಅದು ಬಸ್ ಸ್ಟ್ಯಾಂಡ್ ಜಪ್ಪುನ ಚಿನ್ನ ಜಾತಿ. ಮೈಸಾಸುರ ಲೆಕ್ಕ ಸಭೆ ನಡು ಹುಟ್ಟು ಬತ್ತನು ಅಮ್ಮೆ ಎಂಕ್ ವೇದಿಕೆಡು ತೂದು ಕರ್ಲು ಚುರ್ರಾಣ್. ಆ ಪೊಣ್ಣು ಇಡೀ ರಾಜ್ಯದ ಜನಕುಲು ತೂಪುನಂಚಿನ ಸಾಧನೆ ಮಲ್ದಿರಿ ಇಲ್ಲದ ಪರಿಸ್ಥಿತಿ ಎಂಚಂದಿ ಅವರು ಎನ್ನಿಯೆ. ಆಂಡ ಪೊಣ್ಣು ಮಗಲ ಪನ್ಪೊಲು ಎನ್ನ ಅಮ್ಮೆ ಎಂಕ್ ಜನ್ಮ ಕೊರ್ದಿಪ್ಪೆ ಆಂಡ ಹಿಡಿದು ಬೊಕ್ಕ ಎಂಕಲನ್ನ ಕಣ್ಣು ತೆರೆದು ತೂತುಜರು ಆಂಡ ಎಂಕಲ್ನ ಕಷ್ಟಕ್ಕೂ ಸ್ಪಂದನೆ ಮಲ್ಪುನಂಚಿದ್ನ 45 ಜನ ಅಣ್ಣ ಎಂಗ್ ತಮ್ಮಲ ಪಲಯಾಡ್ಲು ಈ ಒಂಜಿ ಯುವಕ ಮಂಡಲದ ಮೂಲಕ ತಿಗದೇರು ಎನ್ನ ಇಡೀ ಒಂಜಿ ಖರ್ಚಿನ ಆ ಯುವಕ ಮಂಡಲದ ಜವನರಿನ ಎದುರುಂದು ಮಲ್ತೊಂದುಲ್ಲೇರು ಪನ್ಪುನ ಚಿನ್ನ ಪಾತಿರುನು ಆ ಪೊಣ್ಣು ಮಗಲ ಬಂಡಲು ಜೀವನದ ಸಾರ್ಥಕತೆ ಹೋಗಿ ಅಂಡ ಇತ್ತೆ ನಮ್ಮ ಕೊರ್ನೆಂಚಿದ್ನ ಈ ಆ ಶಿಕ್ಷಣದ ದತ್ತಿ ವ್ಯವಸ್ಥೆ 10 ಲಕ್ಷ ರೂಪಾಯಿನ ವಾ ಪುಣ್ಯಾತ್ಮರ ಧಾನ್ಯ ಆ ಕಾಲಡಗಲಿಗೆ ಇಲ್ಲಡ ಮಸ್ತ್ ಬಂಗಪ್ಪು ಆಂಡ ಎಂಕಲ್ನ ಪುದರಡು ಎಲ್ಲದ ದಿನ ಎಂಕಲ್ನ ಗ್ರಾಮಡು ಒವೇ ಒಂಜಿ ಬಾಳಲ ಶಿಕ್ಷಣದ ಅಂತೆ ಒರಿಯರ ಬಲ್ಲಿ ಪನ್ಪುನ ಕಾರಣಕ್ಕೋಸ್ಕರ ಆ ಧಾರ್ಮಿಕ ದತ್ತಿನ ಕೊರ್ಪುನಂಚಿನ ಕೆಲಸ ನಮ್ಮನ ಹಿರಿಯರು ಮಲ್ತಿರು. ಹಸಿವಡಗಲಿ ತೃಷ ಹಿಂಗಲಿ ಅಜ್ಞಾನದ ಪೊರೆಗಳ ಚಲಿ ರೋಗ ರೂಢಿಗೊದಗಲಿ ಅವಸಾನ ಸುತರ ಮಗಿದು ಕರ್ತವ್ಯ ಪಣ. ಬನ್ನಿ ಸೋದರರೇ ಬನ್ನಿ ಬಾಂಧವರೇ ಹೃದಯ ಹೃದಯಗಳ ಬೆಸೆಯೋಣ ವಸುಧಾ ಕುಟುಂಬ ರಚಿಸೋಣ ಮೊಳಗಲಿ ತಾಯ ಯಶೋಗಾನ ಅಂದು ಬಂಡಿರೆ. ಇನಿ ಆ ಸಾಣೂರದ ಯುವಕ ಮಂಡಲದ ಉಲೈಡ್ ಎಂಕ್ ಅಪ್ಪೆ ಭಾರತ ಮಾತೆನ ಫೋಟೋದು ಬಾರಿ ಖುಷಿಯಾಂಡು. ದಾಯಕೇಣ್ಣ ಒಂದು ಅಪ್ಪನ ಬೇಲೆ ಎಂಕಲ್ನ ಭಾರತ ಮಾತೆನ ಬೇಲೆ ಪನ್ಪುನ ಚಿತ್ತ ಭಾವನೆ ಒಂದು ಮಸ್ತ್ ಮಾತ ಕೆಲಸನ ಮಲ್ತೊಂದುಲ್ಲರಿ. ಸ್ವಚ್ಛ ಕಾರ್ಲದ ಇಡೀ ತಂಡ ಮೂಲಭೂತ ಕುಲ್ದುಂಡು. ಯಾನು ಉಡುಪಿ ಪನ್ಪುನಂಚಿನ ಒಂಜಿ ಎಲ್ಲಿ ಊರುಡು ಬರ್ಪೆ ಉಡುಪಿ ಪನ್ಪುನ ನಗರಡು ಒಂಜಿ ದಿನಕ್ಕೂ ಎಲ್ಪ ಎನ್ಪ ಟನ್ ಕಜವು ಉತ್ಪತ್ತಿ ಆಪುಂಡು. ಪಣನಾಣ 80,000 ಕೆಜಿ ಕಜವು ಒಂಜಿ ದಿನಕ್ಕೂ ಕಜವುನು ಸ್ಯಾಗ್ರಿಕೇಶನ್ ಮಲ್ಪಡು, ಪ್ಲಾಸ್ಟಿಕ್ ಬೇತೆ ಮಲ್ಪಡು, ಐಟ್ ಪೇಪರ್ ಬೇತೆ ಮಲ್ಪಡು, ಕಸ ಕಡ್ಡಿ ಅಪಾಯಕಾರಿ ಆ ಮೆಟೀರಿಯಲ್ಸ್ ಮಾತ್ರ ಪ್ರತ್ಯೇಕ ಮಲ್ಪಡು, ಆ ಸ್ಯಾಗ್ರಿಗೇಷನ್ ಮಲ್ಪಡು ಅಂಡ ಒರಿಯಾಗ 10 ಕೆಜಿ ಮಾತ್ರ ಮಲ್ಪರ ಸಾಧ್ಯಗೆ. ಅಪಗಾಂಡ 80,000 ಕೆಜಿ ಕಜವನ್ನು ವಿಂಗಡಣೆ ಮಲ್ಪಡು ಅಂಡ 80,000 ಜನ ಪೌರ ಕಾರ್ಮಿಕರ ಕೆಲಸ ಮಲ್ಪಡು. ಉಡುಪಿ ಅಂಚಿತ್ನ ಒಂಜಿ ಪೌರ ಕಾರ್ಮಿಕರು ಏತಿಪ್ಪೇರು ಜಾಸ್ತಿ ಬಣ್ಣ ಒಂಜಿ 10-20 ಜನ ಇಪ್ಪೇರು ಅಗಲೇರು ಸಾಧ್ಯ ಇಜ್ಜಿ. ಅವೇನು ಲಾರಿಡ್ ಇಂಜ ಒಂದು ಬೋಪುನು ಓಲಾಂಡಲ ಒಂಜಿ ಊರು ತೂದು ಅಲ್ಪ ಕೊನದು ರಾಶಿ ಪಾಡ್ನು. ಇನಿ ಇಡೀ ಒಂಜಾತ ಸಮಯ ಪರಿಸ್ಥಿತಿ ಎಂಚತ್ತಿನ ಕೇಳಿದಂಡ ಇಡೀ ಬೀಡಿನ ಗುಡ್ಡೆ ಪರಿಸರಡು ಇಡೀ ಕಜವುದ ರಾಶಿ ಬೀಡಿನ ಗುಡ್ಡದ ಪರಿಸ್ಥಿತಿ ಅಲ್ಪದ ಜನಕುಲು ಆಗಲ್ನ ಇಲ್ಲದ ಆಣು ಜೋಕ್ಲೆ ಮದ್ಮೆ ಒಂದು ತಿಜಿ ಪೊಣ್ಣು ಜೋಕ್ಲೆ ಮದ್ಮೆ ಒಂದು ತಿಜಿ ಅಂಚಿತನ ವಾಸನೆ.
ಇನಿ ಕರ್ವಾಲ ಪನ್ಪುನಂಚಿನ ಗ್ರಾಮ, ಅಲೆಊರು ಪನ್ಪುನಂಚಿನ ಗ್ರಾಮ 10-14 ಎಕರೆ ಕಜವುದ ರಾಶಿ. ಏರಾ ನಮ್ಮ ಒಂಜಿ ಇಲ್ಲದ ಬೇಜವಾಬ್ದಾರಿ ನಡೆದು ಏತೋ ಜನತ ಬದುಕು ಹಾಳ ಒಂದುಂಡು. ಅಪಗಂಡ ಒಂದೇನು ಸರಿ ಮಲ್ಪಡ ಏನಗುಲು ಏರಿ ನಮನ ಇಲ್ಲಡೆ ನಮ್ಮ ಕಸ ವಿಂಗಡಣೆ ಮಲ್ತನುಂದಾಂಡ, ಪ್ಲಾಸ್ಟಿಕ್ದ ವಿಲೇವಾರಿ ಮಲ್ತನುಂದಾಂಡ ಈ ಇಡೀ ಸಮಸ್ಯೆ ಬಗೆಹರಿಯುಂಡು. ನಮನ ಹಿರಿಯರ್ನಗುಲು ಮಲ್ದೇರಿ ಅಂಗಡಿ ಹಿಡ್ದು ಒಂಜಿ ಸಾಮಾನು ಗನತ್ತನುಂದಾಂಡ ಆ ಪೇಪರ್ನ ದೇತ ದಿಕ್ಕೇಲು ಬಾಡಿಯರು, ಆ ತೊಟ್ಟೆನ ದೇತ ಗಿಡ್ಕೇಡ್ ದಿಕ್ಕದಿಯರು, ಹಸಿ ಕಸ ಪೂರ ತಾರದ ಮುದರಿಗೆ ಬೋಂಡು, ಒಣ ಕಸ ಪೂರ ತುಂಟನಗೆ ಬೋಂಡು, ಕಸದ ಸಮಸ್ಯೆನೇ ಇಜ್ಜಿ. ಅಂಚಾದ ನಮ್ಮನ ಗ್ರಾಮೀಣ ಬದುಕುದಾದತ್ತಿನ ಆ ಗ್ರಾಮೀಣ ಬದುಕು ಒಂಜಿ ದೇಶ ಎಂಚಪ್ಪೊಡು ಪನ್ಪುನಂಚಿತ್ತ ಒಂಜಿ ಸೆಲ್ಫ್ ಎಫಿಷಿಯಂಟ್ ಒಂಜಿ ಸ್ವಾವಲಂಬಿ ಆಯಿನಂಚಿತ್ನ ದೇಶವೋ ಇಂದು ಕೇಳಿದಾಂಡ ಅವು ಗ್ರಾಮಾವಲಂಬಿತವಾಯಿನಂಚಿತ್ನ ದೇಶ. 2004-5 ಇಡೀ ದೇಶಡು ಆರ್ಥಿಕ ಹಿಂಜರಿತಾಂಡು. IT BT company ಕೆಲಸ ಮಲ್ಪನಗಲಿಗೆ ಮಾತ ನೋಟಿಸುಲು ಜಾರಿ ಆಯ, ಬೇಲೆ ಬಿಡ್ದು ಪೋಡಾಂಡು, ಇಲ್ಲದ ಲೋನು ವಾಹನದ ಲೋನು ಕಟ್ಟದೀರುಜಿ ಕಡೆಗೆ ಬಲ್ಲು ಬಾಡೊಂದು ಸೈತಿರು. 5,000 ಜನ ಒಂಜಿ ರಡ್ಡು ವರ್ಷಡು ಬಲ್ಲು ಬಾಡೊಂದು ಸೈತಿರು. ಅಪಗಾಂಡ ಇಡೀ ಜಗತ್ತದ ಮಾತಾ ದೇಶದ ಆರ್ಥಿಕತೆ ಅಡಿಮೇಲಾಣ ಅಂಡಲ ಭಾರತ ಪನ್ಪುನಂಚಿನ ದೇಶ ಭದ್ರವಾದ ಬಲಿಷ್ಠವಾದ ಉಂಟು ತುನಿಗೆ. ಐತ ಬಗ್ಗೆ ಅರ್ಥಶಾಸ್ತ್ರಜ್ಞರು ಬಾರಿ ಮಾತ ವಿಮರ್ಶೆ ಮಲ್ತೇರಿ. ವಿಮರ್ಶೆ ಮಲ್ಪನಾಗ ಬಂಡೇರಿ ಭಾರತ ಒವೆ ಕಂಪನಿನ ಕಂಪ್ಯೂಟರ್ ನಮ್ಮೊಂದಿಪ್ಪುನ ದೇಶತ್ತೆ ಅವು ನಮ್ಮೊಂದಿಪ್ಪುನು ಅಗಲ್ನ ಕಂಡ ಅಗಲ್ನ ಬೆನ್ನಿ ಅಗಲ್ನ ಬದುಕು ಅಂಚಾದ ಈ ಗ್ರಾಮ ಆಧಾರಿತವಾಯಿನಂಚಿನ ಭಾರತ ಅಂಚಿತನ ಆತ್ಮಲ್ಲ ಆರ್ಥಿಕ ಸಂಕಷ್ಟಡ್ಲ ಬದುಕದವರಿಂಡೆ. ಮೂಲ ಏರ್ಲ ಏರೇನ್ ನಮ್ಮೊಂದು ಬದುಕುನತ್ತು ನಮ್ಮನ ಗ್ರಾಮಲು ಅಂಚಿನ ಸ್ವಾವಲಂಬಿ ಗ್ರಾಮಲು. ನಮನ ಒವ ಒಂಜಿ ತಂತಿ ಕಂಬದ ಮಿತ್ತು ಮರತ ಗೆಲ್ಲು ಮಗರ್ ನುಂದಾಂಡ ಏರ ಒಂಜಿ ನಮನ ತಂಡದಗಲು ಬತ್ತದವೇನೆ ಸರಿ ಮಲ್ತು ಬೋವೇರಿ. ನಮನಲ್ಪ ಒವ ಒಂಜಿ ತೋಟಡು ಬದು ಕಜ ಒಂದು ನುಂದಾಂಡವೇನು ಸರಿ ಮಲ್ಪರ ನಮನ ಯುವಕ ಮಂಡಲಗಳು ಕೆಲಸ ಮಲ್ಪ. ಈ ಗ್ರಾಮಡು ಗ್ರಾಮ ಪಂಚಾಯತ್ ಮಲ್ಪನಾಥ ಕೆಲಸನು ಒಂಜಿ ಯುವಕ ಮಂಡಲ ಮಲ್ತೊಂದು ನುಂದಾಂಡ ಏತು ಮಲ್ಲ ಒಂಜಿ ಸಾಮಾಜಿಕವಾಯಿನ ಪ್ರಜ್ಞೆ ಒಂದು. ಅಂಚಾದ ಆ ಸಾಣೂರುದ ಯುವಕ ಮಂಡಲಗೂ ಒಂದೊಂಜಿ ಇಡೀ ರಾಜ್ಯದ ಪ್ರತಿ ಒಂಜಿ ಜವನೆರೆಗಳ ಆದರ್ಶ ಪುನಂಚಿತ್ನ ಒಂಜಿ ಯುವಕ ಮಂಡಲ. ಈ ಒಂಜಿ ಅದ್ಭುತವಾಯಿನಂಚಿತ್ನ ಕಾರ್ಯಕ್ರಮಗೂ ಎಂಕ್ ಲೆತ್ತದ ಅವಕಾಶನು ಕೊರಿಯರೆ. ಈ ಸಮಾಜೋಡೊಂಜಿ ಬಾರಿ ಮಲ್ಲ ಒಂಜಿ ಸಮಸ್ಯೆ ಏನ ಕೇಳಿದಾಂಡ ಪ್ರತಿ ಒಂಜಿಲ ದುಡ್ಡು ಡಾಪುಣು ಪನ್ಪುನಂಚಿತ್ನ ಭಾವನೆ ಮಸ್ತ್ ಜನಟ್ಟುಂಡು. ದುಡ್ಡು ಪ್ರತಿಯೊಂಜಿ ಲಾಭಜಿ ಅವೇನು ಪ್ರತಿಯೊಂಜಿ ಮಲ್ಪೊಡು ದುಡ್ಡು ದೊಟ್ಟುಗು ಅವೇನು ಖರ್ಚು ಮಲ್ಪುನಂಚಿತ್ನ ಮನಸ್ಥಿತಿ ಬೋಡು. ಇನ್ನು ನಮ್ಮನ ಪ್ರಶಾಂತ್ ನಾಯ್ಕ ಇರುಲ್ಲೇರು, ಪ್ರಶಾಂತ್ ಕಾಮತ್ ಇರುಲ್ಲೇರು, ಇಂಚಿದನ ಅನೇಕ ಉದ್ಯಮಿలుಲ್ಲೇರು, ಬರೋಡ ಶಶಿಯಣ್ಣೆತ್ತೇರಿ. ತನ್ಕುಲು ಬೆನ್ನಿನೈಟ್ ಒಂಜಿ ಭಾಗನು ಸಮಾಜಕ್ಕೂ ಬಂದ ದೀಪುನಂಚಿನ ಕೆಲಸ. ಆಯ್ಬಾಗ ದುಡ್ಡು ದಾಂತಿನಗುಲು ಎಂಚ ಮಲ್ಪಡು, ದುಡ್ಡು ದಾಂತಿನಗುಲ್ಲ ಕೆಲಸ ಮಲ್ದಿನ ಅನೇಕ ಉದಾಹರಣೆಗಳು ಈ ದೇಶಡುಲ್ಲ. ಬಿಹಾರಡು ಒಂಜಿ ಗೆಹ್ಲೋರ್ ಘಾಟಿ ಬನ್ಪುನಚ್ಚಿದ ಒಂಜಿ ಪ್ರದೇಶ ಉಂಡು, ಗೆಹ್ಲೋರ್ ಘಾಟಿ.
ಆ ಗೆಹಲೋರ್ ಘಾಟಿದ ಅಂಚಿಡು ನಸೀರ್ ಗಂಜಿ ವನ್ಪುನಂಚಿನ ಬಾರಿ ಮಲ್ಲ ಒಂಜಿ ಸಿಟಿ ಉಂಡು. ಅಂಡ ಗೆಹಲೋರ್ ಘಾಟಿದ ನಡು ಟಿಪ್ಪುನಂಚಿದ ಜನಕುಲು ಆ ಸಿಟಿಗೆ ಪೋಡು ಅಂಡ ಆ ಗುಡ್ಡದ ಮಿತ್ತ ತಾದಿಜ್ಜಿ ಅಗುಲು ಆ ಗುಡ್ಡಕ್ಕೆ ಸುತ್ತುಬಾಡೊಂದು ಪೋಡು, 80 ಕಿಲೋಮೀಟರ್ ಸುತ್ತುಬಾಡೊಂದು ಪೋಡು. ಆ ಗೆಹಲೋರ್ ಘಾಟಿಡು ಒಂಜಿ ನಮಲಕ ಒಂಜಿ ಬಡ ಕುಟುಂಬಡು ಪುಟ್ಟಿನಂಚಿನ ಒರಿ ವ್ಯಕ್ತಿ ಇತ್ತೇರೆ, ಆರ್ನ ಪುದಾರೆ ದಶರಥ್ ಮಾನ್ಜಿ. ದಶರಥ್ ಮಾಂಜಿನ ಬುಡದಿ ಪಲ್ಗುಣಿ ನೀರು ಕನವರೆ ಪೋಯಿನಾಲು ಗುಡ್ಡೆಡು ಬೂರ್ದು ಅಲೆಗೆ ತರಕ್ ಬೆಟ್ಟಾಂಡು ಕೊನೋಡುಂದಾಂಡ ಆಂಬ್ಯುಲೆನ್ಸ್ದ ವ್ಯವಸ್ಥೆ ಇಜ್ಜಿ. ಆ ಪೊರ್ತುಡು ಕಂಬೊಲಿಡು ಕಟ್ಟದು ಅವೇನೆ ಬೆದಿರಿಡು ತಿಕ್ಕದು ತುಂಬೊಂದು ಪೋಪೇರು. ತುಂಬೊಂದು ಪೋನಗ ಅರ್ಧ ತಾದಿಡೆ ಅಲ್ಲ ಜೀವ ಬೋಂಡು. ಆನಿ ದಶರಥ ಮಾಂಜಿ ನಿರ್ಣಯ ಮಲ್ಪೆ, ಎನ್ನ ಬುಡದಿಗೆ ಐನಂಚಿತ್ನ ಈ ದುಸ್ಥಿತಿ ಗೆಹಲೋರ್ ಘಾಟಿದ ಗ್ರಾಮ ಉಡುಪುನ ಒಂಜೇ ಒಂಜಿ ಪೊಣ್ಣು ಪೊಡಿಂಜ ಗಾವರೆ ಬಲ್ಲಿ, ನನದುಂಬುದ ಪೀಳಿಗೆ ಗಂಡಲ ಈ ಸಮಸ್ಯೆ ಉಂದುದು ಪೋಡು ನಿರ್ಣಯ ಮಲ್ತೆ. ಇಲ್ಲಡಿತಿನಂಚಿನ ರಡ್ಡು ಕುರಿಕುಲೆನು ಮಾರಿಗೆ ಕುರಿಕುಲೆನು ಮಾರ್ದು ಒಂಜಿ ಚೇನು ಬೊಕ್ಕ ಚಂಬೋಡಿನ ಖರೀದಿ ಮಲ್ತದೆ ಆ ಗುಡ್ಡನ ದರ್ಪಣಂಚಿನ ಕೆಲಸ ಶುರು ಮಲ್ತೆ. ಜನಕುಲು ಬಂಡಿರ ಮರಲು ಸುರಾತನ್ರಿ. ಬ್ರಿಟಿಷರ್ನಗಲು ಬತ್ತು ಹೋತೇರು, ಮೂಲ ರೈಲು ಪಾಟೋಡು ಬತ್ತು ಹೋತೇರು. ಬ್ರಿಟಿಷರ್ನಗಲೆಗ್ಲ ಆ ಗುಡ್ಡೆನ ಗರ್ಪರಾತಜಿ ಅಗಲು ಬಿಡ್ದು ಹೋತೇರು. ಉಂಬೆ ಒರಿ ಇಂಚಿನ ಗರ್ಪಿ ಎಂದು ಅಗಲು ಮಾತು ಯೋಚನೆ ಮಲ್ತೇರೆ. ಕಲ್ಲು ತರ್ಪುನ ಕೆಲಸ ಶುರು ಅಂಡೆ ಸಾವಿರದ ವರ್ಮನು ಅಜ್ಪೊಡು ಶುರು ಮಲ್ತೆ. ಊರಿಗೂ ಬೋಣ ಮರಲೆ ಬತ್ತೆ ಜೋಕುಲಿನ ಮಾತ ಆಯನ ಕೈತಲ್ ಬಿಡು ಮರಲೆ ಎಂದು ಬನಂತೇರಿ. ಅಂಚಾದೆ ಆ ಗುಡ್ಡದ ಬರಿಟೆ ಒಂಜಿ ಗುಡಿಸಲು ಬಾರ್ದೆ ಅಲ್ಪಡ್ದೆ ಕೆಲಸ ಸುರಾಂಡೆ. 22 ವರ್ಷ 1960 82 ಮುಟ್ಟ ಒರಿಯನ ಪ್ರಯತ್ನಡು ಸುಮಾರು ಎಡ್ಮನುತ್ತ ಅಚ್ಪ ಮೀಟರ್ ಉದ್ದ, 20 ಮೀಟರ್ ಅಗಲ, 30-35 ಮೀಟರ್ ಹೈಟ್ ಪುನಂಚಿನ ಒಂಜಿ ರಸ್ತೆ ನಿರ್ಮಾಣ ಮಲ್ತದ ಕೊರಿಯೆ. ಇಡೀ ದೇಶದ ಜನಕ್ಕಲು ಕಂಗಾಲದ ಪೋಯರು ಬಂಡಿರು. ಎಂಕಲೆಗೆ ಏರ ತಾಜ್ ಮಹಲ್ ಶಾಜಹಾನ್ ಬುಡೆದಿನ ನೆನಪುಡು ಕಡದನ ತಾಜ್ ಮಹಲ್ ನೆನಪುಂಡು. ಅಂಡ ದಶರಥ ಮಾಂಜಿ ಆಯನ ಬುಡೆದಿನ ನೆನಪುಡು ಇನಿ ಇಡೀ ಆ ಬಿಹಾರದ ಗೆಹಲೋರ್ ಘಾಟಿದ ಜನಕುಲೆಗೆ ಬೋಡಾದ ಮಲ್ದಿನ ಚಿನ್ನ ರಸ್ತೆ ನಿಜವಾಯಿನ ಪ್ರೇಮದ ಪ್ರತೀಕ ಓಕೇಂಡರಿಂದಾಂಡ ದಶರಥ ಮಾಂಜಿ ಮಲ್ದಿನ ಚಿನ್ನ ನಾವು ರಸ್ತೆ 1 ರೂಪಾಯಿ ಕೈಟದಂತೆ ಎನ್ನ ಸಮಾಜದ ಜನಕುಲೆ ಕಷ್ಟವರ ಬಲ್ಲಿಂದ ಕಟ್ಟಿನ ಚಿನ್ನ ರಸ್ತೆ. ಇನಿ ಅಂಚಿತನ ಸಮಾಜಕ್ಕೂ ಬೋಡಾದ ಬೆನ್ಪುನಂಚಿತ್ನ ಅನೇಕ ಜನಕುಲು ನಮ್ಮ ನಡುಟು ಉಲ್ಲೇರು. ತುಳುನಾಡದ ಸಂಸ್ಕೃತಿ ಮಾತ ಹಾಳ ಒಂದುಂಡು, ತುಳುನಾಡದ ಪರಿಸರ ಹಾಳ ಒಂದುಂಡು. ಎಂಗಲ್ನ ಕೈಯಾರದ ಕಿಂಜಣ್ಣರೈ ಪನೊಂತೇರಿ ಪನೊಂತೇರಿ ಪರಿಪು ಕಡ್ಡಿಜಿ ಆ ರಡ್ಡು ಕನ್ನಡ ಆ ಪಯಸ್ವಿನಿ ಸೀತೆಡೆ ಸೈಹಗಿರಿ ಸಿರಿಮುಡಿಯ ಸಡಿಲುಂಡು ಕಡಲು ನುರೆ ನುರೆ ಕಾರಂಡೆ ಏರೆನಲ ನಮದಾಯದೋರಡು ನಮ್ಮ ಮೆಗ್ಗಿ ಬಲೆ ಸೇರಡು ಅಂಚಿ ತೆಲುಗೆರು ಇಂಚಿ ಕನ್ನಡರು ಎಂಚ ತಮಿಳರು ಮೆರೆಪೆರೆ ಕನ್ನೆದುರೆ ಕೇರಳಲಾಕಿಲೆ ಪುಂಡು ಎನ್ನ ತುಳುನಾಡು ಬುಲಿಪುಂಡು ಬಂಡಿರು. ತುಳುನಾಡದ ಪರಿಸ್ಥಿತಿ ಬಾರಿ ಹಾಲುಂಡು. ಮರಣಿ ಜೋಡು ಬಾಲಾಡು ಮತ ಬೊಲ್ಲಲು ಬತ್ತದೆ ಇಡೀ ಆ ಗುಡ್ಡೆ ಗುಡ್ಡೆಗೆ ಜರಿದು ಮತ ಬತ್ತ. ಇನಿ ಇಂಚಿಡೆ ನಾನಾ ರೀತಿಯ ಯೋಜನೆಗಳು, ನಾನಾ ರೀತಿಯ ಕೆಮಿಕಲ್ ಫರ್ಟಿಲೈಸರ್ ಇನಿ MCFP MRPL ಇಪ್ಪರವು ನಾನಾ ರೀತಿಯ ಕೈಗಾರಿಕೆಗಳನ್ನು ಕನತದ ಪಾಡೊಂದುಲ್ಲೇರು ಪನೊಂದುಲ್ಲೇರು. 1600 ಎಕರೆ ತುಳುನಾಡದ ಭೂಮಿ ಅಗಲಿಗೆ ಬೋರ್ಡ್ಗೆ ಅಲ್ಪತ್ತಿನ ನಾಗಸ್ಥಾನ, ಬ್ರಹ್ಮಸ್ಥಾನ, ದೇವಸ್ಥಾನಲು ಮಾತಲ ನಾಶ, ಪ್ರತಿಯೊಂಜಿಲ ನಾಶಾಪ. ನಮ್ಮನ ಜನಜೀವನ ಅಸ್ತವ್ಯಸ್ತ ಆಪುಡು. ಇನಿ ಒವ್ವ ಒಂಜಿ ಕಂಡ ಕೆದು ತುದೆ ನಡುಟು ತಿನಂಚಿತ್ತಿನ ಒಂಜಿ ಸಮೃದ್ಧವಾಯಿನ ತುಳು ಕುಟುಂಬ ಎಲ್ಲವೋ ಒಂಜಿ ಕಾಲೋನಿಡು ಬದುಕುನಂಚಿತ್ತಿನ ಸ್ಥಿತಿ ನಿರ್ಮಾಣ ಆಪುಡು. ಅಂಚೆ ಅರ್ಧ ಸುರತ್ಕಲ್ ಮುಟ್ಟ IT sector ಮಲ್ತೇರೆ, ಅಲ್ಪಡ್ದ ಬದದ ಪಡುಬಿದ್ರೆ ಮುಟ್ಟ ಅವು ಇಂಡಸ್ಟ್ರಿಯಲ್ ಸೆಕ್ಟರ್ ಆತನು, ಮುಲ್ಪ ಟೂರಿಸಂ ಸೆಕ್ಟರ್ ಐತೆ. ಮುರಣಿ ಸರ್ಕಾರದ ಒಂಜಿ ಆದೇಶ, ಬಹುಶಃ KV Rajesh ಇಪ್ಪರೆ ಅವು ಪರಿಸರ ಪ್ರವಾಸೋದ್ಯಮ ಇಲಾಖೆದಾರ ಅರ್ಪಣೊಂದುಲ್ಲೇರಿ, ಗೋವಾ ಮಾದರಿಡಿ ಎಂಕುಲು ತುಳುನಾಡು ಟೂರಿಸಂ ಡೆವಲಪ್ ಮಲ್ಪುವ ಅಂದ್ ಪಣದಾಂಡ. ಗೋವಾಡ ಮಾತ ಎಂಚ ತಿರ್ಗುವೆರದ ರಾತ್ರಿ ಇಡೀ ಮಾತ ಪರ್ದು ರಸ್ತೆ ಬರಿಟ್ಟು, ಆ ರೀತಿ ತುಳುನಾಡಿಡ್ಲ ಒಂಜಿ ಟೂರಿಸಂ ಡೆವಲಪ್ ಮಲ್ಪ ಪನ್ಪುನ ಚಿತ್ತ ಯೋಚನೆ ಮಲ್ತೊಂದುಲ್ಲೇರೆ. ನಮನ ಸಂಸ್ಕೃತಿ, ನಮನ ಸಭ್ಯತೆ, ನಮನ ಪರಿಸರ ಒರಿಯೊಡುಂದಾಂಡ ಐಕ್ ಬಡಾದೆ ಒಂಜಾತ್ ಜವನೆರ ಲಗುದುಂತೋಡು. ಆ ಜವನೆರ್ನ ನೇತೃತ್ವಡು ಈ ತುಳುನಾಡದ ಸಾರ್ವಭೌಮತ್ವದ ಒರಿಪುಗು ಬಡಾದೆ ಒಂಜಿ ಹೋರಾಟ ಓಡು. ವರ ಸೂರ್ಯದೇವರ ಬಂಡರಿಗೆ ಯಾನು ದಿನತ್ತ 325 ದಿನ ಬೇಲೆ ಬೋಪುನಿ ಯಾನೆ ದಿನಲ ಕಾಂಡೆ ಬೋಪೆ ಐನರೆ 6 ಗಂಟೆ 4.5 ಗಂಟೆ ಲಕೊಂದು ಬೋಪೆ, ಬಯ್ಯಾಗ 6 ಗಂಟೆ ಮುಟ್ಟೆ ಹೆಂಗೆ ಬೇಲೆ. ಯಾನು ಒಂಜಿ ದಿನ ರಜೆ ಪಾಡೋಡೊಂದು ಯೋಚನೆ ಮಲ್ದೆ ಅಂದು ಸೂರ್ಯದೇವರ ಬಂಡರಿಗೆ. ಇಡೀ ಇಂದ್ರ ಸಭೆಟ್ಟಿತ್ತನಂಚಿತ್ತ ಮಾತಿರಲ ಕಂಗಾಲಾಯರು. ಸೂರ್ಯದೇವರು ಒಂಜಿ ದಿನ ಬದಜೇರ್ನ ಅಣ್ಣ ಇಡೀ ಸೃಷ್ಟಿ ಕಂಗಾಲಾವು, ಪ್ರಾಣಿಲ್ನ ಮತ ಜೀವಾಪಾಯಡುಬೂರು. ಅಂಜಾದ ಲೋಕಗೊಂಜಿ ಗ್ರಹಣ ಪನ್ಪುನ ಬದದು ಬೋವು. ಅಪಗಂಡ ಸೂರ್ಯದೇವರು ಇನಿ ರಜೆಕೇನೊಂದುಲ್ಲೆರಿ, ಸೂರ್ಯದೇವರನ್ನ ಪಗತೆಗೆ ಪೋರ ಏರು ತಯಾರುಲ್ಲರಿಗೆ ಎನ್ನಗ ಇಡೀ ಇಂದ್ರ ಸಭೆಟ್ಟಿತ್ತನ ಏರಗ್ಲ ಸಾಧ್ಯ ಆಜಿಗೆ ದೇವತೆಲು ಮಾತ ತರಗಂತ ಬಾಡ್ದು ಅಂತೀರು. ಆ ಪೊರ್ತುಡು ಒಂಜಿ ಎಲ್ಲಿಯ ಪಣತೆ ಎದುರು ಬತ್ತದ ಬಂಡಿಗೆ ಸೂರ್ಯದೇವರು ಜಗತ್ತನ್ನು ಬಲ್ಪು ಮಲ್ಪೇರಿ, ಇಡೀ ಜಗತ್ತಿನ ಬಲ್ಪು ಮಲ್ಪೆ ಪನ್ಪುನಂಚಿನ ಆಸೆ ನಡೆಜ್ಜಿ. ಆಂಡ ಯಾನು ಒಂಜಿ ದೀಪ ಪೊತ್ತವೆ, ಒಂಜೆಡ್ದು 10, ಪತ್ತೆಡ್ದು 100, ನೂತೆಡ್ದು 1000, ಸಾವಿರಡ್ದು ಕೋಟಿ ದೀಪಗಳನ್ನು ಪೊತ್ತಾದು ಇಡೀ ಜಗತ್ತದ ಅಂಧಕಾರನು ದೂರ ಮಲ್ಪೆ. ಆ ಆತ್ಮವಿಶ್ವಾಸ ಎಂಕೊಂಡು ಒಂಜಿ ಪಣತ ಎದುರು ಬತ್ತದ ಬಂಡಿಗೆ. ಆ ಪಣತದ ರೂಪಡು ಇಡೀ ಸಾಣೂರ್ದ ಈ ಯುವಕ ಮಂಡಲ ಇಡೀ ತಾಲೂಕು ಇಡೀ ಗ್ರಾಮಡು ಹಿಂದೂ ಸಂಘಟನೆ, ಹಿಂದೂ ಜವನರ ಸಂಘಟನೆ, ಅವೇ ರೀತಿ ಆ ಭಾರತೀಯ ಸಂಸ್ಕೃತಿನ ಒರಿಪುನಂಚಿನ ಕೆಲಸ ನಮ್ಮ ಮತ ಮಲ್ಪಡು ಪನ್ಪುನ ಪಾತ್ರ ಪನೊಂದು. ಬಗ ಸಮಾಜದ ಬೇಲೆ ಮಲ್ದಿನಗುಲು ಏರ್ಲ ಎಡ್ಡೆ ಕೇಂದ್ರನಗುಲು ಏರ್ಲೆಜ್ಜೆರ್. ಸಮಾಜದ ಬೇಲೆ ಮಲ್ತದೆ ಎಡ್ಡೆ ಕೇಂದ್ರನಗುಲು ಏರ್ಲೆಜ್ಜೆರ್. ಇಲ್ಲದ ದೈವದ ಮುಕ್ಕಾಲ್ದಿ ಆದಲ ಎಡ್ಡೆ ಕೇಂದ್ರನಗುಲು ಏರ್ಲೆಜ್ಜೆರ್. ಮಾತೆರ್ಲ ನೆರಂದೇ ಬೋಪುನು ಪೋನಾಗ ಒಂಜಿ ಇಂಚಪ್ಪ ನಮ್ಮನ ಸ್ಪೀಕರ್ UT Khader ಒಂಜಿ ಕತೆ ಬನೊಂತೇರು, ಬಾರಿ ಬೊರ್ಲುಂಡು ಕತೆ. ಒಂಜಿ ಪೋಸ್ಟ್ ಮ್ಯಾನ್ ಪೋಸ್ಟ್ ಆಫೀಸ್ ಒಂಜಿ ಪೋಸ್ಟ್ ಮ್ಯಾನ್ ಒಂಜಿ ಲೆಟರ್ ತಿಕ್ಕಿಂಡಿಗೆ ಕೈಕ್. ಲೆಟರ್ ಏನಂದು ಬರೀತೀನಿ ಎಣ್ಣಂಡ ಎರೆಗೆ ಬರೀತೀನಿ, ಟು ದೇವರು, ದೇವರಿಗೆ ಒಂದು ಬರೀತೀನಿ ಪತ್ರ. ದೇವರಿಗೆ ಅಡ್ರೆಸ್ ಇಜ್ಜಿದಾಲಜಿ, ದೇವರಿಗೆ ಒಂದು ಬರೀತೀನಿ ಪತ್ರ. ಪೋಸ್ಟ್ ಮ್ಯಾನ್ ಮೆಲ್ಲ ಒಂಚೂರು ಜಕ್ಕೆ ಎರೆಗ್ಲ ಉಡತು ಉಡೆತು ದೂಲ ಹಿಡಿದು ಇವರಿಗೆ ಏರ ಒಂಜಿ ಎಲ್ಪ ಎನ್ಪ ವರ್ಷದ ಒಂಜಿ ಪರಬ್ ಒಂಜಿ ಪತ್ರ ಬರೀತೀನಿ.
ಎನ್ನ ಆರೋಗ್ಯಡು ಬಾರಿ ಸಮಸ್ಯೆ ಉಂಡು, ಜೋಕುಲು ಮಾತ ಬುಡ್ದು ಬೋತ, ಖರ್ಚಿಗೆ ದುಡ್ಡಿಜ್ಜಿ, ದೇವರ ಇರಗಲೆ ಎನ್ನ ಮಿತ್ತೊಂಜಿ ಕನಿಕರಜ್ಜ, ಎಂಗ್ ತಿಂಗಳು 1000 ರೂಪಾಯಿ ಖರ್ಚುಂಡು, ಎಂಕೊಂಜಿ 1000 ರೂಪಾಯಿ ಕಡಬುಡ್ಲೆ ಎಂದು ಬರೀತನಿಗೆ. ಆ ಅಜ್ಜಿನ ಪರಿಸ್ಥಿತಿ ತುದು ಪಾಪ ಒಮ್ಮೆ ಪೋಸ್ಟ್ ಮ್ಯಾನ್ ಬಾರಿ ಬೇಜಾರನ್ ಪಾಪ. ಆವೆಂಡೆಗೆ ಎನ್ನ ಸಂಬಳಡು ಪೂರ ಇಲ್ಲದ ಖರ್ಚಿದೆ ಒಂಜಿ 100 ರೂಪಾಯಿ ಒರಿಯುಂಡು. ಈ ತಿಂಗಳೊಂಜಿ ಈ 100 ರೂಪಾಯಿನ ಆ ಅಜ್ಜಿಗೆ ಪಿರ ಪೋಸ್ಟ್ ಮಲ್ಪುಗ ಬಂದು ಆ ಅಜ್ಜಿನ ಅಡ್ರೆಸ್ ಪಿರ ಹೊಡಿತೀನಿ. ಅವು ಕರೆಕ್ಟ್ ಅಜ್ಜಿ ಬರೀತೀರಿ ಪಿರೋಡ್ ಆರನೇ ಅಡ್ರೆಸ್ ದೇವರಿಗೆ ಬರೆದು ಪಿರೋಡ್ ಆರನೇ ಅಡ್ರೆಸ್ ಬರೀತೀರಿ. ಆ ಅಡ್ರೆಸ್ಗೆ ಪೋಸ್ಟ್ ಮ್ಯಾನ್ ಪಿರ ಒಂಜಿ 100 ರೂಪಾಯಿ ಪಾಡ್ದು ಕಡ ಮನಿ ಆರ್ಡರ್ ಮಲ್ತೀರಿಗೆ. ಮನಿ ಆರ್ಡರ್ ಮಲ್ತಿಗಿನ ಕೂಡ ಅಜ್ಜಿನ ಒಂಜಿ ಪತ್ರ ಬತ್ತನಿಗೆ. ಪೋಸ್ಟ್ ಮ್ಯಾನ್ ಓಪನ್ ಮಲ್ದು ತುಬೇರಿಗೆ ಪರಬು ಬರೀತೀನಿ, ದೇವರೇ ಈರು ಕಡಬುಡ್ನ ದುಡ್ಡು ದಿಕ್ಕಂಡು ಆಂಡ ಈರು ಕಡಬುಡ್ತಿನ 1000 ರೂಪಾಯಿ 100 ರೂಪಾಯಿ ಆ ಪೋಸ್ಟ್ ಮ್ಯಾನ್ ತಿಂತೆ ಆ ಎಡ್ಡವರ ಬಲ್ಲಿ ಒಂದು ದೊಡ್ಡ ದೊಡ್ಡ ಬರೆ ಮಾಡ್ದನಿಗೆ. ಅಂಚ ನಮ್ಮ ಎರೆಗ ಎಡ್ಡ ಮಲ್ಪೊಡಂದು ಬೋಡು ಅಂಡಲ್ ನಮಕ್ ಕೇನ್ನೋವೇನು ಮಾತ ಕೇನುಡಾಪುಂಡು ಅವೇನು ಮಾತ ಕೇಂದು ನಮ್ಮ ಮಾತ ಸಮಾಜದ ಬೇಲೆಣ ಮಲ್ಪುಗ ದಾಯಿಗೆ ಅಂಡ ಕಾಲಕೂಟ ವಿಷ್ಣುಪಾನ ಮಲ್ತಿನಂಚಿನ ಮೃತ್ಯುಂಜಯ ದೇವರನ್ನ ಆರಾಧಕಿರ್ ನಮ್ಮ ಮಾತ. ಅಂಚಾದೆ ಸಮಾಜದ ಆ ಮಾತ ಹಾಳಿಲ್ಲ ನಮನ ಮಿತ್ತು ದೆತೊಂದು ಸಮಾಜಕ್ಕೂ ನಮಡದಾದ ಎಡ್ಡ ಕೊರ್ರ ಅಪುಣು ಪನ್ಪುನಂಚಿನ ಕೆಲಸನ ಮಲ್ಪುಗ. ಈ ಸಂಘ ಸಂಸ್ಥೆ ನನಾತಿ ಎತ್ತರಗು ಬುಳೆವಡೆ ರಾಷ್ಟ್ರ ಮಟ್ಟಡು ಈ ಯುವಕ ಮಂಡಲ ಗುರುತಿಸವನಂಚಿನ ಕೆಲಸನ ಮಲ್ಪಡು ಪನ್ಪುನ ಪಾತ್ರನ ಮುಗಿತೊಂದು ಪನೊಂದು ಎನ್ನ ಪಾತ್ರನ ಮುಗಿತೊಂದುಲ್ಲೆ. ಬಲೋ ಭಾರತ್ ಮಾತಾಕಿ.
ರಾಷ್ಟ್ರ ಚಿಂತನೆದೊಟ್ಟಿಗೂ ಗ್ರಾಮದ ಅಭಿವೃದ್ಧಿಗಳ ಯುವಕ ಸಂಘಗಳು ಕೊಡುಗೆ ಕೊರಡು ಪನ್ಪುನ ಪಾತ್ರ.